ನಮಸ್ಕಾರ, ನನ್ನ ಹೆಸರು doctor Anil Bhat, Department of Hand Surgery, Kasturba Medical College, ಮಣಿಪಾಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷ ಕೈಯಲ್ಲಿ ಆಗುವಂಥ ವಿಶೇಷ ಗಾಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದನ್ನು ಬೈಕ್ ಚೈನ್ ಇಂಜುರಿ ಅಂತ ಕರಿತೀವಿ. ಎಲ್ಲರೂ ನಿಮಗೆ ಗೊತ್ತಿರ್ಬೋದು, ಎಸ್ಪೆಷಲಿ ಚಿಕ್ಕ ವಯಸ್ಸಿನ ಹುಡುಗರು ಬೈಕ್ ಅಂದರೆ ತುಂಬ ಇಷ್ಟ. ಮನೆಯಲ್ಲಿ ಬೈಕ್ನ ಅವರೇ ಕ್ಲೀನ್ ಮಾಡ್ತಾರೆ, ತೊಳಿತಾರೆ, ಬೈಕ್ ಚೈನ್ ಅವ್ರು ಕ್ಲೀನ್ ಮಾಡ್ತಾರೆ. ಬಟ್ ಈ ಗಾಯ ಯಾವಾಗಲೂ ಬೈಕ್ ಚೈನ್ ಕ್ಲೀನ್ ಮಾಡೋ ಟೈಮಲ್ಲಿ ಆಗುವಂಥ ಗಾಯ. ಯಾಕಂದರೆ ಯೂಶಲಿ ಬೈಕ್ನ ಐಡ್ಲಿಂಗಲ್ಲಿ ಇಟ್ಟು ಚೈನನ್ನು ಕ್ಲೀನ್ ಮಾಡಬೇಕಾದ್ರೆ ಒಂದು ಬಟ್ಟೆ ಯೂಸ್ ಮಾಡ್ಕೊಂಡು ಅದನ್ನು ಕ್ಲೀನ್ ಮಾಡ್ತಾರೆ. ಆವಾಗ ಆ ಬಟ್ಟೆ ಕೆಲವು ಸಲ ಆ ಚೈನಿಗೆ ಸಿಕ್ಕಾಕೊಂಡು ಬೆರಳುಗಳು ಕೂಡ ಅದು ಕೈಗೆ ಚೈನ್ ಒಳಗೆ ಸಿಕ್ಕಾಕೊಂಡು ಕೈ ಬೆರಳು ತುದಿಗಳು ತುಂಡಾಗೋ ಚಾನ್ಸಸ್ ಉಂಟು. ಸೊ ಇಂಥ ಕೇಸುಗಳನ್ನ ಸುಮಾರು ನೋಡ್ತೀವಿ. ಇದು ತುಂಬ ಅಂದರೆ ಸೆನ್ಸಿಟಿವ್ ಇರುವಂಥ ಜಾಗ ಇದು, ನಮ್ಮ ಬೆಟ್ಟುಗಳ ತುದಿಗಳು. ಅದು ಕಟ್ಟಾದಾಗ ತುಂಬಾ ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಎಸ್ಪೆಷಲಿ ಅದನ್ನು ಟ್ರೀಟ್ಮೆಂಟು ಕೂಡ ಕಷ್ಟ, ಮತ್ತು ಅದರಿಂದ ಬರುವಂಥ ಪರಿಣಾಮಗಳು ಕಷ್ಟ. ಅದರಲ್ಲಿ ಸೆನ್ಸೇಷನ್ ಇರುತ್ತೆ, ಉಗುರಿರುತ್ತೆ, ಗ್ರಿಪ್ ಸಿಗಲ್ಲ. ಸೊ ಅದೆಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ ಅದು ಆ ಟ್ರೀಟ್ಮೆಂಟ್ ಆದರೂ ಕೂಡ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಅದನ್ನು ಹೇಗೆ ನಾವು ಅದನ್ನು ತಡೆಬೋದು ಅಂತ ಹೇಳಿಕ್ಕೆ ಕೆಲವೊಂದು ಪಾಯಿಂಟ್ಸ್ನ ಹೇಳ್ತಾ ಇದ್ದೀನಿ. ಬೈಕ್ ಕ್ಲೀನ್ ಮಾಡೋ ಟೈಮಲ್ಲಿ ಬೈಕ್ ಆಫ್ ಆಗಿರಬೇಕು, ಅದನ್ನು ಐಡ್ಲಿಂಗಲ್ಲಿ ಇಡಬಾರ್ದು ಒಂದು. ಎರಡನೇದು, ಯಾವುದೇ ಬಟ್ಟೆ ಅಲ್ಲ, ಈ ಥರ ಸ್ಪೆಷಲ್ ಬ್ರಷಸ್ ಸಿಗುತ್ತೆ. ಇದೇನು ತುಂಬ ಕಾಸ್ಟ್ಲಿ ಅಲ್ಲ, ಚೀಪಾಗಿ ಸಿಗುವಂಥ ಬ್ರಷ್. ಇಂಥ ಬ್ರಷ್ ಯೂಸ್ ಮಾಡಿ ಚೈನ್ನ ಕ್ಲೀನ್ ಮಾಡೋದು ಒಳ್ಳೇದು ಯಾವಾಗಲೂ. ಇದರಿಂದ ಕೈ ಬೆರಳುಗಳು ಸಿಕ್ಕಾಕೊಳ್ಳಲ್ಲ. ಚೈನ್ ಕೂಡ ಇದರಲ್ಲಿ ಈ ಥರ ಲುಬ್ರಿಕೆಂಟ್ ಹಾಕಿ ಅಥವಾ ಡಿಗ್ರೀಸ್ ಹಾಕಿ ಕ್ಲೀನ್ ಮಾಡ್ಬೋದು. ಡಿಗ್ರೀಸ್ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಈ ಬ್ರಷ್ ಯೂಸ್ ಮಾಡಿ ಚೈನ್ ಕ್ಲೀನ್ ಮಾಡಿ, ಮತ್ತೆ ಅದಕ್ಕೆ ಲೂಬ್ರಿಕೆಂಟ್ ಹಾಕಿ ಮತ್ತೆ ಕೈಯಲ್ಲೇ ಅದನ್ನು ಚೈನ್ನ ತಿರುಗಿಸ್ಬೋದು. ಮತ್ತೆ ಆನ್ ಮಾಡೋದಲ್ಲ, ಕೈ ಚೈನ್ನ ತಿರುಗಿಸಿದಾಗ ಅದೆಲ್ಲ ಲೂಬ್ರಿಕೆಂಟ್ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಕರೆಕ್ಟ್ ಆಗುತ್ತೆ. ಮತ್ತು ಕೈಗೆ ಗ್ಲೌ ಕೂಡ ಹಾಕೋಬೋದು, ಸೊ that Greece ಕೂಡ ಕೈಗೆ ಅಂಟದೇ ಇರುವಂಗೆ. ಸೊ ಇಂಥದ್ದೆಲ್ಲ ಮಾಡಿದಾಗ ಖಂಡಿತ ಇಂಥ ಗಾಯಗಳನ್ನ ನಾವು ಅವಾಯ್ಡ್ ಮಾಡಿ ಇದು ಮಾಡ್ಬೋದು. ಲಾಸ್ಟ್ ಒಂದು ವರ್ಷದಲ್ಲೇ ನಮಗೆ ಆಲ್ಮೋಸ್ಟ್ ಇಪ್ಪತ್ತು ಮೂವತ್ತು ಕೇಸ್ ಇಂಥದ್ದು ಬರುತ್ತೆ. ಬಂದಾಗ ಅದು ಎಸ್ಪೆಷಲಿ ಅದು ಆ್ಯಂಪಿಟೇಷನ್ ಅಂತ ಹೇಳ್ತೀವಿ, ತುಂಡಾದಾಗ ಅದನ್ನು ವಾಪಸ್ ಹಾಕ್ಲಿಕ್ಕೂ ಕಷ್ಟ, ಟ್ರೀಟ್ಮೆಂಟ್ ಮಾಡಲಿಕ್ಕೂ ಕಷ್ಟ. ಸೊ ಇಂಥ ಕೇಸು ಸುಮಾರು ನೋಡ್ತೀವಿ ನಾವು. ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ ಮತ್ತು ಎಚ್ಚರಿಕೆ ವಹಿಸಿ. ಮತ್ತು ಇಂಥ ಈ ಪಾಯಿಂಟ್ಸ್ನ ಎಲ್ಲ ನಿಮ್ಮ ಫ್ರೆಂಡ್ಸಿಗೆ ಹೇಳಿ, ಯಾರ ಹತ್ರ ಬೈಕ್ ಇದೆ, ಯಾರು ಅದನ್ನು ಕ್ಲೀನ್ ಮಾಡಲಿಕ್ಕೆ ಮನೇಲಿ ಕ್ಲೀನ್ ಮಾಡ್ತಾರೆ ಅಂಥವ್ರಿಗೆಲ್ಲ ಈ ವಿಷಯನ ದಯವಿಟ್ಟು ಹೇಳಿ. ಸೊ ಇಂಥ ಒಂದು ಚಿಕ್ಕ ಪ್ರಿಕಾಷನಿಂದ ಲೈಫ್ ಟೈಮ್ ಇಡೀ ಜೀವನಕ್ಕೆ ಅಪಾಯ ಆಗುವಂಥ ಈ ಕೈದು ಗಾಯಗಳನ್ನ ನಾವು ಪ್ರಿವೆಂಟ್ ಮಾಡ್ಬೋದು. Thank you.